ಮುನಿಸ್ವಾಮಿ ಕಾಂಗ್ರೆಸ್ ಸೋಲಿನ ಹೇಳಿಕೆಗೆ ಇದೀಗ ಟಕ್ಕರನ್ನ ಕೊಟ್ಟಿದ್ದಾರೆ ನಂಜೇಗೌಡ. ಮುನಿಸ್ವಾಮಿ ಗಾಳಿಗೆ ಬಂದವರು, ಇತಿಹಾಸ ಗೊತ್ತಿಲ್ಲದವರು. ಮುನಿಸ್ವಾಮಿ ಸಂಸದರು ಅಂದ್ರೆ ಏನು ಅಂತ ಅವರಿಗೆ ಗೊತ್ತೇ ಇಲ್ಲ. ಸೊ ಅವರು ಗಾಳಿಗೆ ಬಂದವರು, ಇತಿಹಾಸ ಅನ್ನೋದು ಅವರಿಗೆ ಗೊತ್ತಿಲ್ಲ, ಅವರಿಗೆ ಸಂಸದರು ಅಂದ್ರೆ ಏನು ಅನ್ನೋದು ಕೂಡ ಗೊತ್ತಿಲ್ಲ ಅಂತ ಮುನಿಸ್ವಾಮಿಗೆ ಕೆ.ವೈ. ನಂಜೇಗೌಡ ಟಕ್ಕರನ್ನ ಕೊಟ್ಟಿದ್ದಾರೆ. ಅವರು ಆಕಸ್ಮಿಕವಾಗಿ ಬಂದವರು, ಗಾಳಿಗೆ ಬಂದಂಥವರು, ಇತಿಹಾಸ ಗೊತ್ತಿಲ್ಲದೆ ಇರೋರು. ಇಂಥವರು ಬಂದಾಗ ಈ ರೀತಿಯ ಭಾಷೆ ಬರುತ್ತೆ. ಸಂಸದ ಸ್ಥಾನ ನಮ್ಮ ಮಾಲೂರು ಕ್ಷೇತ್ರದಲ್ಲಿತ್ತು, ಒಂದು ಅವಕಾಶ ಸಿಕ್ತು. ಈ ಬಾರಿ ಅವರಿಗೆ ಇಲ್ಲಿ ಟಿಕೆಟ್ ಅನ್ನೇ ಕೊಟ್ಟಿಲ್ಲ, ಯಾಕೆ ಹೀಗೆಲ್ಲ ಮಾತನಾಡ್ತಾರೋ ಗೊತ್ತಿಲ್ಲ ಅಂತ ಇದೇ ಸಂದರ್ಭದಲ್ಲಿ ಕೆ.ವೈ. ನಂಜೇಗೌಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನಾನೊಂದು ಮಾತು ಹೇಳ್ತಾ ಇದ್ದೆ ಮೊದಲು, ಆಕಸ್ಮಿಕವಾಗಿ ಬಂದಂಥವರು, ಗಾಳಿಗೆ ಬಂದಂಥವರು, ಇತಿಹಾಸ ಗೊತ್ತಿಲ್ಲದಂಥವರು, ಸಂಸದರು ಅಂದರೆ ಏನು ಅನ್ನೋದು ಗೊತ್ತಿಲ್ಲದಂಥವರು ಬಂದಾಗ ಇಂಥ ಭಾಷೆಗಳು ಬರ್ತದೆ. ಇಂಥ ಭಾಷೆ ಮಾತಾಡಿ ಮಾತಾಡಿ ನಮ್ಗೆ ತುಂಬ ನೋವಾಗ್ಬಿಟ್ಟಿದೆ, ನನಗೆ ಮತ್ತು ನಮ್ಮ ಮಾಲೂರು ತಾಲೂಕಿನ ಜನತೆಗೆ. ಒಂದು ಅವಕಾಶ ಸಿಕ್ತು ಪಾರ್ಲಿಮೆಂಟ್ ಮೆಂಬರು ಅಂತೇಳಿ. ಯಾವುದೇ ಪಾರ್ಟಿ ಯಾವುದೇ ಜಾತಿ ಆದರೂ ಕೂಡ ಮಾಲೂರು ತಾಲೂಕು ಸಿಕ್ಕಂಥ ಅವಕಾಶ ಪಾರ್ಲಿಮೆಂಟ್ ಮೆಂಬರ್ ಇವತ್ತು ಕಳ್ಕೊಂಬಿಟ್ಟಿದ್ದೀವಿ ನಾವು. ಸೀಟೆ ಕೊಡಲಿಲ್ಲ. ಯಾಕೆ ಸುಮ್ಮನೆ ಹಿಂಗೆಲ್ಲ ಮಾತಾಡ್ತಾರೆ ಗೊತ್ತಿಲ್ಲ. ಇತಿಹಾಸ ಇದೆ, ರಾಹುಲ್ ಗಾಂಧಿಯವರ ತಾತನ ಇತಿಹಾಸ ಇದೆ, ರಾಹುಲ್ ಗಾಂಧಿಯವರು ಅಜ್ಜಿ ಇತಿಹಾಸ ಇದೆ, ರಾಹುಲ್ ಗಾಂಧಿ ಕುಟುಂಬದ ಇತಿಹಾಸ ಇದೆ, ಮುನ್ಷಿಯವರ ಇತಿಹಾಸ ಏನು, ಅವರ ಕುಟುಂಬದ ಬಗ್ಗೆ ಮಾತಾಡೋಷ್ಟು ದೊಡ್ಡವರು ಅಲ್ಲ. ನಾವು ಯಾರಾದರೂ ಮಾತಾಡಬೇಕಾದಾಗ, ನಾನು ಕೂಡ ಒಬ್ಬ ಶಾಸಕ ಇದ್ದೀನಿ, ಒಬ್ಬರ ಬಗ್ಗೆ ಮಾತಾಡೋ ಮೊದಲು ನಂದೇನು ಅಂತ ಮಾತಾಡಿದ್ರೆ ನನಗೆ ಗೌರವ ಉಳಿತದೆ. ಆ ಗೌರವನೇ ಗೊತ್ತಿಲ್ಲ ಅವ್ರಿಗೆ. ನಾನೊಂದು ಮಾತು ಹೇಳ್ತಾ ಇದ್ದೆ ಮೊದಲು, ಆಕಸ್ಮಿಕವಾಗಿ ಬಂದಂಥವರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.